ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ತುಂಬ ದಿವಸದಿಂದ ನಾನು ಹಸ್ಬೆಂಡು ಫ್ರಿಜ್ಜನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಟ್ವೆಲ್ತಿಗೆ ನಾವು ತೊಗೊಂಡಿದ್ದೀವಿ. ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆನ್ಲೈನಲ್ಲಿ ತೊಗೊಂಡಿದ್ವಾ ಅಥವಾ ಅಂಗಡಿಗೆ ಹೋಗ್ಬಿಟ್ಟು ತೊಗೊಂಡಿದ್ವಾ, ಅದರದ್ದು ಪ್ರೈಸ್ ಎಷ್ಟು, ಇ ಎಮ್ ಐ ಮಾಡಿಸಿದ್ವಾ ಅಥವಾ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೀವಾ, ಯಾವ ಮಾಡೆಲ್ದು ತೊಗೊಂಡಿದ್ದೀವಿ, ಕಂಪ್ಲೀಟ್ ಡೀಟೇಲ್ಸ್ನ ನಾನು ಇದರಲ್ಲಿ ಹೇಳ್ತೀನಿ. ಸೊ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಸ್ನ ನೋಡಿ. ಆ್ಯಂಡ್ ಆದಷ್ಟು ಬೇಗನೆ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ದೀಪಾವಳಿ ದಸರಾಗೆ ಆಫರ್ಸ್ ಹಾಕಿರ್ತಾರೆ, ಸೊ ಆವಾಗ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಆವಾಗ ಹಸ್ಬೆಂಡು ಬೈಕ್ ತೊಗೋಬೇಕು ಅಂತ ಅಂದರು. ಸೊ ಬೈಕ್ ಅಂತೂ ಬೇಕೇ ಬೇಕು, ಈ ಬ್ಯಾಂಗ್ಳೂರು ಸಿಟಿನಲ್ಲಿ ಎಲ್ಲಾದರೂ ಹೋಗಬೇಕು ಅಂತ ಅಂದರೆ. ಸೊ ಹಾಗಾಗಿ ಬೈಕೇ ತೊಗೊಂಡ್ಬಿಡೋಣ, ಒಂದು ಟೂ ತ್ರೀ ಮಂತ್ಸ್ ಆದಮೇಲೆ ಫ್ರಿಜ್ ತೊಗೊಳ್ಳೋಣ ಅಂದ್ಬಿಟ್ಟು ನಾವು ಮತ್ತೆ ಅದನ್ನು ಹಾಗೆ ಪೆಂಡಿಂಗಲ್ಲಿ ಇಟ್ಟಿದ್ವಿ. ಸೊ ಇವಾಗ ಫ್ರಿಜ್ಜನ್ನು ತಗೊಂಡಿದ್ದೀವಿ. ಸೊ ಅದ್ರದ್ದು ಡೀಟೇಲ್ಸ್ನ ಕೊಡ್ತೀನಿ ನಾನು ನಿಮಗೆ, ಅದ್ರದ್ದು ಬಿಲ್ಸ್ ಎಲ್ಲ ತೋರಿಸ್ತೀನಿ. ನಾವು ಆನ್ಲೈನೆಲ್ಲ ಚೆಕ್ ಮಾಡಿದ್ವಿ, ಅದೆಲ್ಲ ಮಾಡೆಲ್ಸ್ ಎಲ್ಲ ಹಳೇದು ತೋರಿಸ್ತಾ ಇತ್ತು. ಸೊ ಹಾಗಾಗಿ ನಾವು ಅಂಗಡಿಗೆ ಹೋಗ್ಬಿಟ್ಟು ತೊಗೊಳ್ಳೋಣ ಅಂತ ಅಂಗಡಿಗೇ ಹೋಗಿ ತಗೊಂಡಿದ್ದು. ಆ್ಯಂಡ್ ಇ ಎಮ್ ಐ ಏನೂ ಮಾಡಿಸಿಲ್ಲ, ಕ್ಯಾಶ್ ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿದ್ದೀವಿ. ಸ ಲೆವೆಂತು ವೀಡಿಯೋ ಕ್ಲಿಪ್ಪಿಂಗ್ ಇದು. ನಾನು ಮಾರ್ನಿಂಗ್ ಏಯ್ಟ್ ತರ್ಟಿಗೆ ಬಸ್ಸಲ್ಲಿ ಕೂತ್ಕೊಂಡಿದ್ದೆ ಬ್ಯಾಂಗ್ಳೂರಿಗೆ ಬರಬೇಕನ್ಬಿಟ್ಟು. ಪೂಜೆ ಎಲ್ಲ ಮುಗಿಸ್ಕೊಂಡು ಲೆವೆಂತ್ಗೆ ನಾನು ಬ್ಯಾಂಗ್ಳೂರಿಗೆ ಬಂದೆ. ಪಾಪು ಮಲ್ಕೊಂಡಿದ್ಲು, ಅವಳಿಗೆ ಚುನ್ಮುರಿ ಅಂದರೆ ಇಷ್ಟ, ಸೊ ಅವಳಿಗೆ ಚುನ್ಮುರಿ ತೊಗೊಂಡಿದ್ದೆ. ಆ್ಯಂಡ್ ಮಾರ್ನಿಂಗ್ ಏಯ್ಟ್ ತರ್ಟಿ ಮನೆ ಬಿಟ್ಟಿದ್ದಲ್ಲ, ಸೊ ಹಾಗಾಗಿ ಊಟ ಏನೂ ತೊಗೊಂಡಿರಲಿಲ್ಲ. ಬಸ್ ಎಲ್ಲಿ ಸ್ಟಾಪ್ ಮಾಡುತ್ತೋ ಅಲ್ಲೇ ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಪಾಪುಗೂ ಊಟ ಮಾಡಿಸ್ದೆ. ನೈನ್ ಓ ಕ್ಲಾಕಿಗೆ ನಾವು ಬ್ಯಾಂಗ್ಳೂರು ಬಸ್ಸಲ್ಲಿ ಕೂತ್ಕೊಂಡಿದ್ದು. ಸಿಕ್ಸ್ ಓ ಕ್ಲಾಕ್ ಅಂದರೆ ರೀಚ್ ಆಗುತ್ತೆ ಅಂತ ಹೇಳಿದ್ರು, ಬಟ್ ಸೆವೆನ್ ತರ್ಟಿ ಆಗೋಯ್ತು. ಎಲ್ಲ ಕಡೆ ಸ್ಟಾಪ್ ಮಾಡಿಕೊಂಡು ಬಂತು, ಹಾಗಾಗಿ ತುಂಬಾ ಲೇಟ್ ಆಗಿಬಿಡ್ತು. ನಾನು ಮನೆಗೆ ರೀಚ್ ಆಗೋಷ್ಟರಲ್ಲಿ ನೈನ್ ತರ್ಟಿ ಆಗೋಗಿತ್ತು. ಇದು ಟ್ವೆಲ್ತ್ ಮಾರ್ನಿಂಗ್ದು. ಹಸ್ಬೆಂಡು ಆಫೀಸಿಗೆ ಹೋದರು. ಆಫೀಸಿಗೆ ಹೊರಡೋ ಟೈಮಲ್ಲಿ ಪಾಪು ಬಿಡ್ತಾನೆ ಇರಲಿಲ್ಲ. ಎರಡು ಮೂರು ದಿವಸ ಅವ್ರ ಜೊತೆಗೆ ಇರಲಿಲ್ಲಲ್ಲ, ಸೊ ಹಂಗಾಗಿ ಬಾಯ್ ಮಾಡಿ ಪಾಪಾಗ.
ಬಾಯ್.
ಸದ್ಯ ಯಾಕೋ ಅವತ್ತು ಅಳ್ಳಿಲ್ಲ ಅವಳು. ಹೋಗಬೇಕಾದ್ರೆ ಬಾಯ್ ಅಂತ ಹೇಳ್ತಾ ಇದ್ಲು. ಅವಳು ಆಟ ಆಡೋ ಗುಂಗಲ್ಲೇ ಇದ್ಲು ಅಂತ ಅನಿಸುತ್ತೆ. ಸೊ ಹಂಗಾಗಿ ಏನೂ ಅಳ್ಳಿಲ್ಲ.
ಈವ್ನಿಂಗು ಹಸ್ಬೆಂಡು ಡೈರೆಕ್ಟ್ ಆಫೀಸಿಂದ ಶಾಪಿಗೇನೆ ಬಂದರು.
ಫ್ರಿಜ್ಜನ್ನು ನಾವು ತ್ರೀ ಡೇಸ್ ಮುಂಚೆ ಬುಕ್ ಮಾಡಿದ್ವಿ, ಯುಗಾದಿ ಹಬ್ಬ ಅಥವಾ ಪಾಡ್ಯ ದಿವಸ ತಗೋಬೇಕು ಅಂದ್ಬಿಟ್ಟು. ಬಟ್ ನಾವು ಊರಿಗೆ ಹೋಗಿದ್ರಿಂದ ಯುಗಾದಿ ಹಬ್ಬ ದಿವಸ ತಗೊಳ್ಳೋದಕ್ಕಾಗಲಿಲ್ಲ. ನೆಕ್ಸ್ಟು ಬಂದು ಟ್ವೆಲ್ ಡೇಟಿಗೆ ನಾವು ತಗೊಂಡಿದ್ದು. ಸೊ ಅವತ್ತಿನ ದಿವಸದ ವೀಡಿಯೋ ಕ್ಲಿಪ್ಪಿಂಗ್ಸ್ ಇದು. ಟ್ವೆಲ್ತು ಶುಕ್ರವಾರ ಇತ್ತು. ಅವತ್ತಿನ ದಿನ ತಗೊಂಡ್ರೆ ಚೆನ್ನಾಗಿರುತ್ತೆ, ಲಕ್ಷ್ಮೀ ವಾರ ಇರುತ್ತೆ ಅಂದ್ಬಿಟ್ಟು ಅವತ್ತೇ ಪರ್ಚೇಸ್ ಮಾಡಿ ಮನೆಗೆ ತಗೊಂಡು ಬಂದ್ವಿ. ಮತ್ತು ಹಸ್ಬೆಂಡು ಇಲ್ಲಿ ಚೆಕ್ ಮಾಡ್ತಾಯಿದ್ರು, ನಾವು ನೋಡಿರೋ ಮಾಡಲ್ಲೇನ ಬೇರೆ ಏನೋ ಇದೆಯಾ ಅಂತ. ಯಾಕೆಂದರೆ ಅವರು ನಮಗೆ ಪ್ಯಾಕಿಂಗ್ ಇರೋದನ್ನೇ ಕೊಡ್ತಾಯಿದ್ರು. ಸೊ ಹಾಗಾಗಿ ನಾವು ನೋಡಿರೋದನ್ನು ಕಲರು ಎಲ್ಲ ಚೆಕ್ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಬಿಲ್ ಮಾಡ್ಸೋದಕ್ಕೆ ಅಂತ ಬಂದ್ವಿ. ಫ್ರಿಜ್ನ ಬಿಲ್ ಮಾಡಿಸಿ ಅವ್ರದ್ದೇ ಅಂಗಡಿದು ವೆಹಿಕಲ್ ಇತ್ತು. ಸೊ ಆ ವೆಹಿಕಲ್ನ ಬುಕ್ ಮಾಡಿ ಮನೆ ಹತ್ರ ಕಳಿಸಿದ್ವಿ. ನಾವು ಸ್ಟೆಪ್ಲೈಸರ್ ತೊಗೊಂಡು ಬರೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಗೊತ್ತಿರೋ ಎಲೆಕ್ಟ್ರಿಕಲ್ ಅಂಗಡಿಗೇ ಬಂದಿದ್ವಿ. ಸೊ ಅವರು ನೋಡಿಬಿಟ್ಟು ಯಾವ್ದು ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇದ್ರು. ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದರು ಹಸ್ಬೆಂಡು. ಮನೆಗೆ ಬಂದಮೇಲೆ ಪಾಪು ಕೈಯಿಂದ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ಅವಳು ಮಲ್ಕೊಂಡಿದ್ಲು. ಅವಳನ್ನ ಮಲಗಿಸ್ಬಿಟ್ಟು ನಾನು ಗೌರಿನ ಮನೇಲಿ ಬಿಟ್ಟು ಆಮೇಲೆ ಫ್ರಿಜ್ ತರೋಕ್ಕೆ ಅಂದ್ಬಿಟ್ಟು ಹೋಗಿದ್ವಿ. ಫ್ರಿಜ್ ಅಂತೂ ಹೆವಿ ವೇಟ್ ಇತ್ತು. ಆ್ಯಂಡ್ ನಮ್ಮ ರೂಮ್ ಬೇರೆ ಫೋರ್ತ್ ಫ್ಲೋರಲ್ಲಿರೋದು. ಫಸ್ಟ್ ಫ್ಲೋರಿಂದ ಹಿಡಿದು ಫೋರ್ತ್ ಫ್ಲೋರ್ವರೆಗೂ ತೊಗೊಂಡು ಬರಬೇಕಂದ್ರೆ ತುಂಬಾ ಕಷ್ಟ ಆಯಿತು. ಹಸ್ಬೆಂಡ್ ಅಂತೂ ಅಂಗಡಿಯವ್ರಿಗೆ ಮೂರ್ನಾಲ್ಕು ಸರಿ ಕೇಳ್ತಾಯಿದ್ರು, ಇದು ನಾವು ನೋಡಿರೋ ಮಾಡೆಲ್ ಅಲ್ವಾ, ನಾವು ಸೆಲೆಕ್ಟ್ ಮಾಡಿರೋ ಕಲರೇ ಅಲ್ವಾ ಅಂತ. ನಾನು ಯಾಕೆ ಈ ಥರ ಕೇಳ್ತಾ ಇದ್ದಾರೆ ಅಂತ ಆವಾಗ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಅವ್ರು ಯಾಕೆ ಅಷ್ಟೊಂದು ಸಾರಿ ಕೇಳಿದ್ರು ಅಂತ. ಫಸ್ಟು ನಾವು ಬುಕ್ ಮಾಡಿದ ತಕ್ಷಣ ಅವರು ಸ್ಟಾಕನ್ನು ತರಿಸ್ಕೊಳ್ತಾರೆ. ತರಿಸ್ಕೊಂಡ್ಬಿಟ್ಟು ಪ್ಯಾಕ್ ಇರೋದನ್ನೇ ನಮಗೆ ಕೊಡ್ತಾರೆ. ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು ಹೆಂಗೋ ತೊಗೊಂಡು ಹೋಗ್ಬೋದು, ನಾವಿರೋದು ಫೋರ್ತ್ ಫ್ಲೋರಲ್ಲಲ್ಲ. ಸೊ ಹಾಗಾಗಿ ಹೆವಿ ವೆಯ್ಟು ಅಲ್ಲಿಂದ ಎತ್ಕೊಂಡು ಬರೋದೇ ತುಂಬ ಕಷ್ಟ ಆಗಿತ್ತು. ಅದಕ್ಕೆ ಹಸ್ಬೆಂಡು ಅಲ್ಲೇ ಒಂದು ಸರಿ ಚೆಕ್ ಮಾಡಿಕೊಂಡ್ರು. ಇನ್ ಕೇಸ್ ನಾವು ನೋಡಿರೋ ಮಾಡಲ್ಲೇ ಬೇರೆ, ನಮಗೆ ಮನೆಗೆ ಕಳಿಸಿರೋ ಮಾಡಲ್ಲೇ ಬೇರೆ ಆಗಿಬಿಟ್ರೆ ಮತ್ತೆ ಕೆಳಗಡೆ ತಗೊಂಡು ಹೋಗಬೇಕಲ್ಲ ಅನ್ನೋ ಒಂದು ಕಾರಣಕ್ಕೆ ಫಸ್ಟೇ ಎಲ್ಲ ಚೆಕ್ ಮಾಡಿಕೊಂಡು ಅಷ್ಟೊಂದು ಸಾರಿ ಅವರು ಕನ್ಫರ್ಮೇಷನ್ ತಗೊಂಡ್ರು. ನನಗೆ ಫ್ರಿಜ್ ತಗೋಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಸೊ ಅದು ಮನೆಗೆ ಬಂದ ತಕ್ಷಣವೇ ಒಂಥರ ಎಕ್ಸೈಟ್ಮೆಂಟು, ಯಾವಾಗ ಅನ್ಬಾಕ್ಸ್ ಮಾಡ್ತಾರೋ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅನ್ಬಾಕ್ಸ್ ಮಾಡಬೇಕಾದ್ರೇ ಪಾಪುನೂ ಎದ್ಲು.
ನಾವು ಅವಳ ಕೈಯಿಂದನೇ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಮಲ್ಕೊಂಡಿದ್ರೆ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ಸೋಣ, ನಾವು ಅನ್ಬಾಕ್ಸ್ ಮಾಡೋ ಅಷ್ಟರಲ್ಲಿ ಎದ್ದರೆ ಅವಳ ಕೈಯಿಂದನೇ ಪೂಜೆ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಎದ್ಲು. ಆ ನಿದ್ದೆಗಣ್ಣಲ್ಲೇ ನಾನು ಅವಳನ್ನ ಎತ್ಕೊಂಡ್ಬಿಟ್ಟು ಅವಳ ಕೈಯಿಂದನೇ ಅರಿಶಿನ ಕುಂಕುಮ ಹಚ್ಚಿ ಊದ್ಬತ್ತಿ ಬೆಳಗಿಸ್ದೆ.
ಅವಳು
ನಮಗೆ ಲಕ್ಕಿ ಚಾರ್ಮ್, ನಮ್ಮ ಲೈಫಲ್ಲಿ ಅವಳೇ ಏಂಜಲ್ ಅಂತ ಹೇಳ್ಬೋದು. ಅವಳು ಬಂದಾಗಿಂದನೂ ನಮ್ಮ ಲೈಫ್ ತುಂಬಾ ಚೇಂಜ್ ಆಗಿದೆ, ಹಸ್ಬೆಂಡ್ದು ನಂದು.
ನಮ್ಮ
ಲೈಫಲ್ಲಿ ಇಂಪಾರ್ಟೆಂಟ್ ಅಂತ ಅಂದರೆ ಅವಳೊಬ್ಳೇ. ಅವಳನ್ನ ಬಿಟ್ಟರೆ ನಮಗೆ ಲೈಫಲ್ಲಿ ಯಾವುದೂ ಇಂಪಾರ್ಟೆಂಟ್ ಅಲ್ಲ.
ಹೇಳಿ. ಇಲ್ಲ ಶಂಭು.
ಪೂಜೆ ಆದಮೇಲೆ ಪಾಪು ಕೈಯಿಂದನೇ ಆನ್ ಮಾಡಿಸ್ದೆ. ಮತ್ತು ನಾವು ಈ ಫ್ರಿಜ್ಜನ್ನು ತಗೊಂಡಿದ್ದು ನಮ್ಮ ಏರಿಯಾದಲ್ಲೇ ಮಾರುತಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ಸ್ ಅಂತ ಅಂಗಡಿ ಇದೆ. ಸೊ ಅಲ್ಲಿ ನಾವು ಇದನ್ನು ತಗೊಂಡಿದ್ದು.
ಫಸ್ಟ್
ಫಸ್ಟು ನಾವು ಆನ್ಲೈನಲ್ಲಿ ತಗೊಳ್ಳೋಣ ಅಂದ್ಬಿಟ್ಟು ಚೆಕ್ ಮಾಡಿದ್ವಿ. ಅಮೌಂಟೆಲ್ಲ ಕಡಿಮೆನೇ ತೋರಿಸ್ತು, like fifteen thousand fourteen thousand ಈ ಥರ ಎಲ್ಲ ತೋರಿಸ್ತು. ಬಟ್ ಅದೆಲ್ಲ ಹಳೆ ಮಾಡೆಲ್ಸ್ ಇತ್ತು. ಸೊ ಒಂದ್ಸರಿ ಶಾಪ್ಗೆ ವಿಸಿಟ್ ಮಾಡೋಣ ಅಂದ್ಬಿಟ್ಟು ಶಾಪ್ಗೆ ವಿಸಿಟ್ ಮಾಡಿದಾಗ ಇದ್ರದ್ದು ಟೋಟಲ್ ಪ್ರೈಸ್ ಬಂದು ಏಯ್ಟೀನ್ ತೌಸಂಡ್ ಆಯಿತು ನಮಗೆ.
ಎಕ್ಸಾಕ್ಟ್ ಫ್ರಿಡ್ಜ್ ಪ್ರೈಸ್ ಬಂದು fifteen thousand two hundred fifty four rupees two paise ಇತ್ತು. ಎಸ್ ಜಿ ಎಸ್ ಟಿ ಮತ್ತು C G S T nine nine percent ಇತ್ತು. ಅದರದ್ದು ಪ್ರೈಸ್ ಬಂದು thousand three hundred seventy two eighty eight rupees ಇತ್ತು.
ಸೊ ಫುಲ್ ಕ್ಯಾಶ್ ಕೊಟ್ಟು ತಗೊಂಡು ಬಂದ್ವಿ. ನೈಟು ನಿದ್ದೆಗಣ್ಣಲ್ಲಿ ಅವಳಿಗೆ ಅಷ್ಟು ಕರೆಕ್ಟಾಗಿ ಗೊತ್ತಾಗಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ಅವಳೇ ಹೋಗಿ ಬಾಗಿಲು ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ಲು ಏನಿದು ಅಂದ್ಬಿಟ್ಟು.
ಏನು ಚಿನ್ನಿ ಅದು? ಓನದು ಓನದ
ಆನದ ಫ್ರಿಜ್ ಫ್ರಿಜ್.
ಹೊಸದು ಫ್ರಿಜ್ ತೊಗೊಂಬಂದ್ರಿ ನೀವು? ಓಪನ್ ಮಾಡಕ್ಕೆ ಬರ್ತಾ ಇಲ್ಲ, ಓಪನ್ ಮಾಡಕ್ಕೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಚೆನ್ನಾಗೈತಿ ಚಿನ್ನಿ, ಚೆನ್ನಾಗೈತಾ? ಹ್ಞೂ.
ಫ್ರಿಜ್ ಬಗ್ಗೆ ಹೇಳಬೇಕು ಅಂತ ಅಂದರೆ ನಾವು ತಗೊಂಡಿರೋ ಕಂಪನಿ ಹೈಯರು. ಇದು ನ್ಯೂ ಲಾಂಚ್ ಆಗಿರೋದು. ಇವಾಗ ಜಸ್ಟ್ ಫೋರ್ ಮಂತ್ಸ್ ಆಯಿತು ಲಾಂಚ್ ಆಗಿಬಿಟ್ಟು. ಲೇಬಲ್ ನೀವೇ ನೋಡ್ತಾ ಇರ್ಬೋದು, ಫೋರ್ ಮಂತ್ಸ್ ಆಯಿತು ಲಾಂಚ್ ಆಗಿ ಈ ಫ್ರಿಜ್ಜು. ಇದ್ರದ್ದು ವ್ಯಾಲ್ಯೂ ಬಂದು ಹಂಡ್ರೆಡ್ ನೈಂಟಿ ಲೀಟರ್ಸ್ ಇದೆ. ಆ್ಯಂಡ್ ಒನ್ ಅವರಲ್ಲಿ ಐಸ್ ಕ್ಯೂಬ್ಸ್ ಆಗುತ್ತೆ. ಟೆನ್ ಇಯರ್ಸ್ ವ್ಯಾರಂಟಿ ಇದೆ. ಕಂಪ್ರೆಸರ್ ಮಾತ್ರನೇ. ಕಲರ್ ಬಂದು ಬ್ಲೂ.
ಸ್ವಲ್ಪ ಇದು ಬ್ಲ್ಯಾಕ್ ಬ್ಲೂ ಅಲ್ಲಿ ಬರುತ್ತೆ. ಆ್ಯಂಡ್ ಇದರಲ್ಲಿ ಫ್ಲವರ್ಸ್ಗಳಿದೆ. ಇದರಲ್ಲಿ ಒಂದು ರೆಡ್ ಕೂಡ ಇತ್ತು, ರೆಡ್ ಫ್ಲವರು. ಬಟ್ ನಾವು ಇದು ಪಿಂಕ್ ಇರಲಿ ಅಂದ್ಬಿಟ್ಟು ಪಿಂಕ್ ಫ್ಲವರ್ ಇರೋದು ತೊಗೊಂಡ್ವಿ. ಆ್ಯಂಡ್ ಅಮ್ಮ ಮನೇಲಿರೋದು ಡಬಲ್ ಡೋರ್ದು, ಅದು ಬ ಪ್ರೈಸ್ ಬಂದು ಟ್ವೆಂಟಿ ಟೂ ತೌಸಂಡ್ ಇತ್ತು. ಅದು ಪರ್ಪಲ್ ಕಲರು. ಸೊ ಪರ್ಪಲ್ ಇದರಲ್ಲೂ ಕೂಡ ಪರ್ಪಲ್ ಇತ್ತು, ಬಟ್ ನಾವು ಪರ್ಪಲ್ ಹೆಂಗೂ ಅಮ್ಮ ಮನೇಲಿದೆ, ಸೊ ಈ ಕಲರ್ ತೊಗೊಳ್ಳೋಣ ಅಂದ್ಬಿಟ್ಟು ಈ ಕಲರ್ನ ತಗೊಂಡಿದ್ದು. ಆ್ಯಂಡ್ ಇದಕ್ಕೆ ನಾನು ಮ್ಯಾಟ್ ಆರ್ಡರ್ ಮಾಡಿದ್ದೀನಿ, ಬಟ್ ಇನ್ನೂ ಬಂದಿಲ್ಲ. ಅದು ಬಂದಮೇಲೆ ಫ್ರಿಜ್ ಮೇಲ್ಗಡೆ ಮ್ಯಾಟ್ ಹಾಕಿಬಿಟ್ಟು ನಾನು ಹೇಗಿದೆ ಅಂತ ತೋರಿಸ್ತೀನಿ. ಯಾವ ಮ್ಯಾಟನ್ನು ಆರ್ಡರ್ ಮಾಡಿದ್ದೆ ಮತ್ತು ಎಲ್ಲಿಂದ ಆರ್ಡರ್ ಮಾಡಿದ್ದೆ ಅಂದ್ಬಿಟ್ಟು ತೋರಿಸ್ತೀನಿ.
ಟ್ವೆಲ್ತ್ ಡೇನೇ ಸೇಮ್ ಕಲರ್ ಸೇಮ್ ಕಂಪನಿ ಫ್ರಿಜ್ಜನ್ನೇ ನಾವು ಮೂರು ಜನ ಒಟ್ಟಿಗೆ ತಗೊಂಡಿದ್ದೀವಿ, ನಾವು ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರು.
ನೋಡಿದ್ರಿ ಅಲ್ವಾ ನಮ್ಮನೆ ಫ್ರಿಜ್ ಹೇಗಿತ್ತು ಅಂತ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್, ಕಮೆಂಟ್, ಶೇರ್ನ ಮಾಡಿ. ಆ್ಯಂಡ್ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video and bye bye.